ತಿಂದು ನೋಡಬೇಕಷ್ಟೇ ಹೇಗೆ ಉಂಟು ಅಂತ.
ಕಸಲ್ಯಾचे सांगा.
ಸ್ವಲ್ಪ ಎಳ್ಕೊಳ್ಳಿ ಅಂತ ಒಂದು ಟೆನ್ ಮಿನಿಟ್ಸ್. ಆಮೇಲೆ ಇದನ್ನು
ಅದೊಂದು ತುಂಬ ಅಂದರೆ ತುಂಬ ನನ್ನ ಫೇವ್ರೆಟ್ ಫ್ರೂಟಲ್ಲಿ ಇದು. ನಾನು ಬೇಕಾದರೆ
ಗೊತ್ತಿಲ್ಲ, ಆದರೆ ತುಂಬ ಅಂದರೆ ತುಂಬ ಇಷ್ಟ ಇದರದ್ದು ಪರಿಮಳ ಅಂದರೆ.
ಹಾಯ್ ಎಲ್ಲರಿಗೂ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಅಪ್ಪ ಅಡಿಕೆದು ಕೆಲಸ ಮಾಡ್ತಾ ಇದ್ದಾರೆ. ಅದು ಇದು ಉಂಟಲ್ಲ, ಇದನ್ನು ಸಪ್ರೇಟ್ ಮಾಡಬೇಕೀಗ. ಆಮೇಲೆ ಇದನ್ನು ಲೆವೆಲಾಗಿ ಬಿಡಿಸಿ ಅದರಲ್ಲಿರೋದು ಕಾಯಿ ಅಡಿಕೆ, ಹಾಳಡಿಕೆ ಎಲ್ಲ ಸಪ್ರೇಟಾಗಿ ಹೆಕ್ಕಲಿಕ್ಕೆ ಉಂಟು. ಹಾಗೆ ಅದು ಅವರೇ ಮಾಡೋದು. ನನಗಿನ್ನೂ ದನಗಳದ್ದು ಕೆಲಸ ಉಂಟು, ಆಮೇಲೆ ಸೊಪ್ಪು ಹಾಕಬೇಕು, ಇದೆಲ್ಲ ಕೆಲಸ ಉಂಟಲ್ಲ, ಹಾಗೆ ಇದು ಅವರೇ ಮಾಡ್ತಾರೆ. ಒಂದು ಮರದ ಪೀಸ್ ಇಟ್ಟಿದ್ದಾರಲ್ಲ, ಅದಕ್ಕೆ ಇದನ್ನು ಬಡಿಯೋದು ಅಡಿಕೆಯನ್ನು. ಅಡಿಕೆ ಎಲ್ಲ ಸಪ್ರೇಟಾಗಿ ಬೀಳ್ತದೆ. ಆಮೇಲೆ ಈ ಅದು ಉಳಿತದಲ್ಲ, ಅದನ್ನೊಂದು ಕಡೆ ರಾಶಿ ಹಾಕೋದು ಆ ಥರ. ಅದು ಮತ್ತು ಒಣಗಿದ ಮೇಲೆ ಬಚ್ಚಲಿಗೆ ಒಲೆಗೆ ಹಾಕಲಿಕ್ಕೆ ಒಳ್ಳೆಯದಾಗ್ತದೆ, ಬೆಂಕಿಗೆ ಹಾಕಲಿಕ್ಕೆ.
ನೋಡಿ ಎಷ್ಟು ದೊಡ್ಡದುಂಟು. ನಾನೀಗ ಬೆಳಿಗ್ಗೆ ಬೆಳಿಗ್ಗೆ ಸೀತಾಫಲ ಕೊಯ್ದೆ. ಎಲ್ಲರೂ ಇದನ್ನು ರಾಮಫಲ, ಸೀತಾಫಲ ಇದಂತೆಲ್ಲ ಹೆಸರು ಹೇಳ್ತಾರೆ. ನಾವು ಸೀತಾಫಲ ಅಂತಲೇ ಹೇಳೋದು, ರಾಮಫಲ ಆದರೂ ಕೂಡ ಆಗಲಿ. ಇದೊಂದು ಸ್ವಲ್ಪ ಗಟ್ಟಿ ಉಂಟು ಆಯಿತಾ. ಹಾಗೆ ಇದನ್ನು ಕೈಯಲ್ಲೇ ಕೊಯ್ದೆ. ಇದು ಚಿಕ್ಕ ಗಿಡ, ಆದರೆ ಹತ್ತಲಿಕ್ಕೆ ಒಂದು ಸ್ವಲ್ಪ ಕಷ್ಟ. ಅದರಲ್ಲಿ ಸಹ ಈ ಹೂವಿನ ಗಿಡ ಬಿಟ್ಟಿದ್ದೇನಲ್ಲ ಈಗ, ಶಂಖಪುಷ್ಪ ಇದಕ್ಕೆ ಅದು ಹಾಳಾಗ್ತದೆ ಅಂತೇಳಿ ಹೇಗೋ ಅಡ್ಜಸ್ಟ್ ಮಾಡಿ ಹತ್ತಿ ಕೊಯ್ದೆ. ಇಲ್ಲಾಂದರೆ ಇದು ಪಚ್ಚಿಕ್ಕಾಗೋದು ಬೇಗ, ಅಂದರೆ ಬಿದ್ದರೆ ಅಪಚ್ಚಿಯಾಗಿ ಬಿಡ್ತದೆ. ಅದಕ್ಕೆ ಜಾಗ್ರತೆಯಲ್ಲಿ ಕೊಯ್ದೆ. ಈ ವರ್ಷದ ಮೊದಲ ಹಣ್ಣು ಇದು. ಈ ವರ್ಷದ್ದು ಮೊದಲ ಇದು ರಾಮಫಲ, ಸೀತಾಫಲ ಅಂತ ಹೇಳ್ಬೋದು. ನನಗೆ ಇದರದ್ದು ಸುಮಾರಷ್ಟು ಮೆಮೊರೀಸ್ ಉಂಟು. ನನಗೆ ಇದು ಫೇವ್ರೆಟ್ ಅಂತೇಳಿ ನನ್ನ ಫ್ರೆಂಡ್ ಅಕ್ಕು, ಅವಳು ಕಾಲೇಜಿಗೆ ಬರುವಾಗ ಪಕ್ಕದ ಮನೆಯಿಂದ ಕೇಳಿಯೋ ಇಲ್ಲ ಅವರು ಇಲ್ಲದಾಗನೋ ಏನೋ ಎತ್ಕೊಂಡು ಬರ್ತಿದ್ಲು ಡಿಗ್ರಿಗೆ ಹೋಗಬೇಕಾದ್ರೆ. ನಮ್ಮ ಮನೆಯಲ್ಲಿ ಗಿಡ ಇದ್ದದ್ದು ಆಗ್ತಿರಲಿಲ್ಲ ಅದರಲ್ಲಿ. ಈಗ ಆಗ್ತಾ ಉಂಟು, ಇದರಲ್ಲಿ ಆಗಲಿಕ್ಕೆ ಶುರು ಆದಮೇಲೆ ಈಗ ಅಲ್ಲಿ ಟ್ಯಾಂಕಿ ಹತ್ರ ಗಿಡದಲ್ಲಿ ಆಗ್ತಾ ಉಂಟು. ಆದರೆ ನಾವು ಶಾಲೆಗೆ ಹೋಗಬೇಕಾದ್ರೆ ಚಿಕ್ಕ ಇರುವಾಗ ಚೈಲ್ಡ್ಹುಡ್ಡಲ್ಲಿ ಇದು ಮಿಸ್, ನನ್ನ ಯಾರಾದರೂ ಕೊಡ್ತಾರಾ ಅಂತ ಕಾಯ್ತಿದ್ದೆ, ಕೇಳಲಿಕ್ಕೆ ಹೋಗ್ತಿರಲಿಲ್ಲ. ಬಟ್ ಈಗ ನಮ್ಮ ಮನೆಯಲ್ಲಿ ಆಗ್ತದೆ. ಹಾಗೆ ಅದೊಂದು ತುಂಬ ಅಂದರೆ ತುಂಬ ನನ್ನ ಫೇವ್ರೆಟ್ ಫ್ರೂಟಲ್ಲಿ ಇದು. ನಾನು ಬೇಕಾದರೆ ದಿವಸದಲ್ಲಿ ಮೂರು ಹೊತ್ತು ಕೊಟ್ಟರು ಕೂಡ ಇದನ್ನು ತಿಂತೇನೆ, ಅಷ್ಟು ಇಷ್ಟ ನನಗೆ ಇದು. ಸ್ಪೂನ್ ಹಾಕಿ ಅದನ್ನು ಐಸ್ ಕ್ರೀಮಲ್ಲಿ ತಿನ್ನುವ ಹಾಗೆ ತಿನ್ನೋದು ತುಂಬ ಇಷ್ಟ.
ಪುದೀನ ನೋಡಿ, ನನಗೆ ಇಷ್ಟ ಆಯಿತಾ ಪುದೀನ. ಆದರೆ ನನ್ನ ಅಪ್ಪ ಇದನ್ನು ತುಂಬ ಹೇಟ್ ಮಾಡ್ತಾರೆ, ಪುದೀನ ಎಂತಕ್ಕೆ ಹಾಕಲಿಕ್ಕೂ ಬಿಡೋದಿಲ್ಲ. ಆದರೆ ನಾನು ಕೆಲವೊಮ್ಮೆ ರೈಸ್ ಮಾಡುವಾಗ ನಮಗೆ ಎಂತ ಸಪ್ರೇಟ್ ಮಾಡುವ, ಅಪ್ಪನಿಗೆ ಅವಲಕ್ಕಿ ಅಂಥದ್ದೇನಾದರೂ ಮಾಡುವಾಗ ರೈಸ್ ಮಾಡುವಾಗ ಹಾಕ್ಕೊಳ್ತೇನೆ. ನನಗೆ ಇದು ಬೆಳೆಸಿ ಮಾಡೋದು ಅಂತ ಹೇಳಿದರೆ ತುಂಬ ಇಷ್ಟ. ಅಂದರೆ ಈ ಥರ ನಮ್ಮ ಗಾರ್ಡನಲ್ಲಿ ಇರೋದು ತುಂಬ ಖುಷಿಯಾಗೋದು ಇದನ್ನು ನೋಡುವಾಗ. ಟೊಮೆಟೊ ನೋಡಿ, ನಾನು ಮೊನ್ನೆ ನಿಮಗೆ ತೋರಿಸಿದ್ದೆಲ್ಲ ಚಿಕ್ಕ ಚಿಕ್ಕದು, ಈಗ ದೊಡ್ಡದಾಗ್ತಾ ಬಂದಿದೆ. ಏನಂತ ಹೇಳಿದರೆ ಬೆಳಿಗ್ಗೆ ಗಿಡ ಚಂದ ಇರ್ತದೆ ಆಯಿತಾ, ಮಧ್ಯಾಹ್ನ ಮೇಲಿಂದ ಬಾಡಿದಾಗ ಅನಿಸ್ತದೆ ನನಗೆ. ಹಾಗೇ ಇರುವುದಾ ಅಥವಾ ನನಗೆ ಅನಿಸೋದಾ ಅಂತ ನಂಗೆ ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಹೇಳಿ. ಹೀಗೆ ಉಂಟು ಮೊನ್ನೆಯಿಂದ. ಶಂಭು, ಎಂತಕ್ಕೆ ಕಾಯುದಣ್ಣ ನೀನು? ನಾನು ಕತ್ತಿಡ್ಕೊಂಡು ಎಷ್ಟೊತ್ತಿಗೆ ಹೊರಗೆ ಹೋಗ್ತೇನೆ, ಅದಕ್ಕೆ ಕಾಯೋದಿವ. ಹಾಂ, ಹೋಗುದೆ ಶಂಭು? ಶಂಭುನ ಹೇಗಿದ್ದು ಕೆಲಸ ಎಲ್ಲ ಆಗಿ ನಾನೀಗ ಸೊಪ್ಪಿಗೆ ಬಂದೆ. ಇನ್ನು ಹೋಗಿ ನನಗೆ ಬಟ್ಟೆ ವಾಶ್ ಉಂಟು. ಹಾಗೆ ಸೊಪ್ಪಾದಮೇಲೆ ಯಾವಾಗಲೂ ಕೂಡ ನಾನು ಬಟ್ಟೆ ವಾಶ್ ಮಾಡೋದು. ಯಾಕಂದರೆ ಇಲ್ಲಿಂದ ಕೈಗೆ ಮಣ್ಣೆಲ್ಲ ಆಗಿರ್ತದಲ್ಲ, ಉಗುರೊಳಗೆಲ್ಲ ಮಣ್ಣು ಹೋಗಿರ್ತದೆ. ಅದನ್ನು ಹೋಗಿ ಬಟ್ಟೆ ವಾಶ್ ಮಾಡಿದಾಗೆಲ್ಲ ಕೈ ಕಾಲೆಲ್ಲ ಕ್ಲೀನ್ ಆಗ್ತದೆ. ಆ ಥರ ನಾನು ಯಾವಾಗಲೂ ಕೂಡ. ಇವತ್ತೊಂಥರ ಮೋಡ ಉಂಟಾಯಿತಾ. ಈಗಲೂ ಸಹ ಬೆಳಗ್ಗೆ ಒಂದು ಏಳುವರೆ ಎಂಟು ಗಂಟೆ ಥರ ಉಂಟು. ಈಗ ಹತ್ತು ಗಂಟೆ ಕಳೀತು. ನಾನೊಂದು ಸ್ವಲ್ಪ ಒಳಗಿದ್ದು ಮನೆ ಒಳಗಿದ್ದು ಕೆಲಸ ಮುಗಿಸೋಗಲೇ ಲೇಟ್ ಆಯ್ತು, ದನಗಳನ್ನು ಕರ್ಕೊಂಡು ಹೋಗಿ ಬರುವಷ್ಟರಲ್ಲಿ. ಒಂದು ಕಟ ಸೊಪ್ಪು ಮಾಡಿ ಹೋಗುವ. ನನ್ನ ನಂದಿ ಶಂಭು ಕೂಡ ಇಬ್ಬರು ಬಂದಿದ್ದಾರೆ ಕಾಡಿಗೆ ಅಂತ. ಶಂಭು ಶಂಭು ಹೋಗ್ತಿದ್ದಾನೆ, ನಂದಿ ಸಹ ಬಂದಿದ್ದಾನೆ. ಇವರಿಬ್ಬರು ಎಂತಕ್ಕೆ ಟೈಮ್ ಪಾಸ್ ಮಾಡಲಿಕ್ಕೆ ಬರ್ತಾರಾ, ಅಲ್ಲ ನಂಗೆ ಪ್ರೊಟೆಕ್ಷನ್ ಕೊಡಲಿಕ್ಕೆ ಬರ್ತಾರಾ, ಇಲ್ಲ ಅಣ್ಣಂಗೆ ಬೋರ್ ಆಗ್ತದೆ ನಾವು ಸಹ ಇಬ್ಬರು ಹೋಗುವ ಅಂತೇಳಿ ಕಂಪನಿ ಕೊಡಲಿಕ್ಕೆ ಬರ್ತಾರಾ ಅಂತ ಗೊತ್ತಿಲ್ಲ. ಅಂತೂ ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತ ಇವರನ್ನೇ ಹೇಳಬೇಕಷ್ಟೆ. ಕುಂಚುಟು ಚೂಪಣಿ ಒಂದು ಕಟ ಆಯಿತು. ನಂದು ಸೊಪ್ಪು ಹಾಕುವಷ್ಟರಲ್ಲಿ ಬಿಸಿಲು ಸಹ ಬರಲಿಕ್ಕೆ ಶುರುವಾಯಿತು. ಆದರೆ ಶಂಭು ಇದ್ದಾನೆ ಆಯಿತಾ, ನಂದೇ ಕಾಣೆಯಾಗಿದ್ದಾನೆ ಬಂದದ್ರಲ್ಲಿ. ನನಗೆ ಕರೆದು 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 ಸಾಕಾಯಿತು, ಅವನೆಂಥದ್ದು ಬೇಟೆ ಮಾಡಲಿಕ್ಕೆ ಹೋದ್ನಾ ಅಂತ. ಇವನಾದರೆ ಉಂಟಲ್ಲ, ಒಂದು ಕಡೆ ಕೂತಿರ್ತಾನೆ. ಒಳ್ಳೆ ಹುಡುಗ ಇವನು, ಅವನು ಕಾಣೆಯಾಗಿದ್ದಾನೆ. ಬರ್ಬೋದು ಅಂತ ಅನ್ನಿಸ್ತದೆ. ನಾನು ಮನೆಗೆ ಹೋಗ್ತೇನೆ ಇನ್ನು. ನೋಡಿ ಇದು, ಇದಕ್ಕೆ ಶೇಲೆ ಅಲ್ಲದೆ ಮತ್ತೇನು ಹೇಳುವುದು, ಶೇಲೇಶ. ಎಲ್ಲರೂ ಕೂಡ ಕೇಳ್ತೀರಿ ದನಗಳು ಸಗಣಿಯಲ್ಲಿ ಹೇಗೆ ಕೂತ್ಕೊಳ್ತಾರೆ ಅಂತ. ನಾನು ಅವರಿಗೆ, ಅವರು ಇಲ್ಲಿ ಹಟ್ಟಿಂದ ಹೋದ್ಮೇಲೆ ಹೊರಗಡೆ ಮೇಲಿಗೆ ಹೋಗ್ತಾರಲ್ಲ,
ಸೊಪ್ಪು ಮಾಡ್ತೇನೆ ಡೈಲಿ, ಅದನ್ನು ಹೀಗೆ ಹಾಕ್ತೇನೆ. ಇದರ ಮೇಲೆ ಅವರು ಬಂದು ಸಂಜೆ ಅಥವಾ ರಾತ್ರಿ ಮು ಇದು ಸಗಣಿ ಇರ್ಬೋದು, ಮೂತ್ರ ಇರ್ಬೋದು, ಅದು ಮಾಡ್ತಾರೆ. ಮೂತ್ರ ಉಂಟಲ್ಲ, ಇಲ್ಲಿಂದ ಸೋಸಿ ಹೋಗ್ತದೆ, ಹಾಗಾಗಿ ಅದರದ್ದು ಪ್ರಾಬ್ಲಮ್ ಇಲ್ಲ. ಸಗಣಿ ಅದು ಒಂದೊಂದು ಕಡೆ ಹಾಕಿರ್ತಾರೆ, ಅದರ ಮೇಲೆ ಮತ್ತೆ ನಾಳೆ ಸೊಪ್ಪು ಹಾಕ್ತೇವೆ, ಅದರ ಮೇಲೆ ಅವರು ಬಂದು ಕೂತ್ಕೊಳ್ತಾರೆ. ಹೀಗೆ ಅವರಿಗೆ ಅದು ಬೆಡ್ ಥರ ಆಯಿತಾ. ಇದು ಬೆಸ್ಟ್ ಸಿಸ್ಟಮ್ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಯಾಕಂದರೆ ದನಗಳಿಗೆ ಚಳಿ ಅಂತ ಆಗೋದಿಲ್ಲ, ನೆಲದಲ್ಲಿ ಕೂತು ಅದು ಚಂಡಿ ಆಗೋದಿಲ್ಲ. ನಮಗೇನೆ ಗೊಬ್ಬರ ತೆಗೆಯುವಾಗ ಎಷ್ಟು ಬಿಸಿದು ಗಾಳಿ ಬರ್ತದೆ ಅಂದರೆ ಕೆಳಗಡೆಯಿಂದ, ಅಂದರೆ ಈ ಚಳಿಗಾಲದ ಟೈಮಲ್ಲಿ ಮಳೆಗಾಲದ ಟೈಮಲ್ಲೆಲ್ಲ ಒಳ್ಳೆ ಸಿಸ್ಟಮು. ಆದರೆ ಬೇಸಿಗೆಯಲ್ಲಿ ಸ್ವಲ್ಪ ಕಷ್ಟ. ಆದರೆ ಇದರಷ್ಟು ಒಳ್ಳೆ ಗೊಬ್ಬರ ಯಾವುದು ಕೂಡ ಇಲ್ಲ. ಹಾಗಾಗಿ ನಾವು ಈ ಥರದ ಗೊಬ್ಬರ ಮಾಡೋದು. ಇದರಲ್ಲಿ ಅವರಿಗೆ ಸಗಣಿ ಗಂಜಲ ಅಂಥದ್ದೆಂತ ಕೂಡ ಆಗೋದು ಅಂತ ಇಲ್ಲ. ಅವರು ಒಂದು ವೇಳೆ ಅವರಿಗೆ ಹೆಲ್ತಲ್ಲಿ ಅಥವಾ ಎಂತಾದರೂ ಲೂಸ್ ಮೋಷನ್ ಆ ಥರ ಅಂತಾದರೆ ಒಂದು ಸ್ವಲ್ಪ ಕಷ್ಟ, ಇಲ್ಲ ಅಂತ ಹೇಳಿದರೆ ನಾರ್ಮಲಾಗಿ ಇರ್ತದೆ. ನಾನು ನಿಮಗೆ ನಾಳೆ ಬೆಳಿಗ್ಗೆದು ಒಮ್ಮೆ ಸಿಚುವೇಶನ್ ತೋರಿಸ್ತೇನೆ ಹೇಗಿರ್ತದೆ ಅಂತ. ಅವರು ಹಾಗೆ ಕೂತ್ಕೊಂಡು ಅಡ್ಜಸ್ಟ್ ಆಗಿದೆ. ಮತ್ತೇನು ಗೊತ್ತುಂಟ, ನಮ್ಮದು ಇದು ನೆಲ ಉಂಟಲ್ಲ, ಇದು ಕೂಡ ಇದರದ್ದೇ ಸಿಮೆಂಟ್ ಇದೆ, ಸಿಮೆಂಟ್ ಇದೆ, ಕೆಳಗಡೆ ಸ್ಲ್ಯಾಪ್ ಇರುವಂಥದ್ದು. ಆದರೆ ನಮ್ಮ ದನಗಳಿಗೆ ಸ್ಲ್ಯಾಪಲ್ಲಿ ಕೂತ ಅಭ್ಯಾಸ ಇಲ್ಲ, ಹಾಗಾಗಿ ಈ ಥರದೇ ಹಟ್ಟಿ. ಆಲ್ಮೋಸ್ಟ್ ನಮ್ಮ ಊರಲ್ಲಿ ಎಲ್ಲರ ಹತ್ರ ಸಹ ಇದೇ ಇರುವುದು. ಕೆಲವರೆಲ್ಲ ಇದರ ಹಟ್ಟಿಯನ್ನು ತೆಗೆದು ಮ್ಯಾಟ್ ಹಾಕಿದವರು ಇವಾಗ ರಿಗ್ರೆಟ್ ಮಾಡ್ತಿದ್ದಾರೆ, ಗೊಬ್ಬರ ಇಲ್ಲ ಅಂತ ಹೇಳಿ. ಹಾಗೆ ಸೊಪ್ಪು ಹಾಕೋದು ಹಟ್ಟಿ ಉಂಟಲ್ಲ, ನಾನು ಚಿಕ್ಕ ಇರುವಾಗಿಂದ ಸಹ ಅದೇ ಇರುವುದು. ಚಿಕ್ಕ ನಾನಲ್ಲ, ನನ್ನ ದೊಡ್ಡಕ್ಕನವರು ಚಿಕ್ಕ ಇರುವಾಗಿಂದ ಸಹ ಅದೇ ಥರದ ಹಟ್ಟಿ ಇರುವುದು. ಮತ್ತು ನಮ್ಮ ದನಗಳಿಗೆ ನೆಲದಲ್ಲಿ ಕೂತ ಅಭ್ಯಾಸ ಇಲ್ಲ, ಹಾಗಾಗಿ ಸೊಪ್ಪು ಹಾಕಿಯೇ ಅಭ್ಯಾಸ ಆಯಿತಾ. ಸೊಪ್ಪು ಹಾಕಿದರೆ ಆಯಿತಾ ಅವ್ರು ಕೂತ್ಕೊಂಡು ಬಿಡ್ತಾರೆ. ಸೊಪ್ಪು ಇಲ್ಲಾಂದರೆ ಇನ್ನೂ ಸ್ವಲ್ಪ ಸಮಯ ಹೋದ್ಮೇಲೆ ಬಜಾವು ತರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ತರ ಎಲೆಗಳನ್ನು ಬಿದ್ದದನ್ನು ಜಾಯಿಂಟ್ ಮಾಡಿ ಕಟ್ಟ ಮಾಡಿ ತಗೊಂಡು ಬರೋದು. ನಿಮಗೆ ಗೊತ್ತಿರ್ಬೋದು, ನಾನು ಮುಂಚೆಯಿಂದ ನೋಡ್ತಿರುವವರು. ಆದರೆ ಕೆಲವೆಲ್ಲ ಕಮೆಂಟಲ್ಲಿ ಇತ್ತು, ನಿಮ್ಮದು ಸಗಣಿ ಆದರೆ ಕೂತ್ಕೊಳ್ತಾರೆ, ಹೇಗೆ ಕೂತ್ಕೊಳ್ತಾರೆ, ಹೇಗೆ ಮಲಗ್ತಾರೆ ಅಂತೇಳಿ. ಅವರ ಇದರಲ್ಲೇ ಮಲಗೋದು, ಅವರಿಗೆ ಇದೇ ಅಭ್ಯಾಸ, ಇದೇ ಖುಷಿ ಅವರಿಗೆ. ಯಾಕಂದರೆ ನಾವು ಒಂದ್ಸಲ ಖಾಲಿ ಹಟ್ಟಿ ಒಮ್ಮೆ ಇಟ್ಟದ್ದು ಎಂತಾಗ್ತದೆ ಅಂತ ಅವರು ಅಂದರೆ ಅಭ್ಯಾಸ ಮಾಡುವ ಅಂತ ಹೇಳಿ ಸ್ಲ್ಯಾಪಲ್ಲಿ ಕೂತು ಅಭ್ಯ ಅಭ್ಯಾಸ ಮಾಡಲಿ ಅಂತ ಹೊಸ ಹಟ್ಟಿ. ಅವ್ರು ಯಾರು ಕೂರಲಿಲ್ಲ ಆಯಿತಾ. ಒಂದೂವರೆ ದಿವಸ ಎರಡು ದಿವಸ ಏನೋ ಕೂತ್ಕೊಳ್ಳೇ ಇಲ್ಲ, ಹೊರಗಡೆ ಬಿಟ್ಟಲ್ಲಿ ಕೂತಿದ್ದಾರೆ, ಇಲ್ಲಿ ಕೂತ್ಕೊಳ್ಳೇ ಇಲ್ಲ. ಆದಮೇಲಿಂದ ಅಪ್ಪನಿಗೆ ಬೇಜಾರಾಗಿ ಮತ್ತೆ ಸೊಪ್ಪು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲಾಂತ ಹೇಳಿದರೆ ನಮ್ಮದು ಹಳೆ ಹಟ್ಟಿಯಿಂದ ಈ ಹೊಸ ಹಟ್ಟಿಗೆ ಶಿಫ್ಟ್ ಮಾಡುವಾಗ ದನಗಳನ್ನು ನಾವು ಸ್ಲ್ಯಾಪಲ್ಲೇ ಕೂರಿಸುವ ಅಂತ ಅಭ್ಯಾಸ ಮಾಡಿಸಲಿಕ್ಕೆ ಟ್ರೈ ಮಾಡಿದ್ದು. ಅವರಿಗೆ ಅಭ್ಯಾಸವೇ ಆಗಲಿಲ್ಲ. ಆದಮೇಲಿಂದ ಸೊಪ್ಪು ಮತ್ತು ಬಜಾವು ಇದು ಹಾಕಿ ಅಭ್ಯಾಸ. ಹಾಗೆ ಯಾ
ನಾಲ್ಕೂವರೆ ಆಯಿತು, ತುಂಬ ಕತ್ತಲಾಗಿದೆ ಆಯಿತಾ. ಮಧ್ಯಾಹ್ನ ಮೇಲಿಂದಲೇ ಹೀಗೆ ಮೋಡ ಮೋಡ, ಮಳೆ ಬರ್ತದೆ ಅಂತ ಅನಿಸ್ತದೆ ಅಂತ ಅಪ್ಪ ಹೇಳ್ತಾಯಿದ್ರು, ಗೊತ್ತಿಲ್ಲ ನನಗೆ ಸಹ. ಯಾಕಂದರೆ ನಮ್ಮ ಸುಬ್ರಹ್ಮಣ್ಯ ಜಾತ್ರೆ ಮುಗಿದ ಮೇಲೆ ಒಂದ್ಸಲ ಮಳೆ ಬರುವುದು ಅಂತ ಹೇಳಿ ಮುಂಚೆಯಿಂದಲೂ ಕೂಡ ಲೆಕ್ಕ ಉಂಟಂತೆ. ಜಾತ್ರೆಗೆ ಸಹ ಮಳೆ ಬರ್ತದೆ, ಆದರೆ ಈ ವರ್ಷ ಜಾತ್ರೆಗೆ ಮಳೆ ಇಲ್ಲ, ಅದರ ಮುಂಚೆ ಸಹ ಮಳೆ ಇಲ್ಲ. ಇನ್ನು ಬರಬೇಕು ಅಂತ ಅಪ್ಪಂದೊಂದು ಎಂತ ಅಂತ ಗೊತ್ತಿಲ್ಲ. ಅಪ್ಪ ನೋಡಿ ಎಂತ ಮಾಡ್ತಿದ್ದಾರೆ ಅಂತ. ಅಡಿಕೆಯನ್ನು ನೀಟ್ ಮಾಡಿ ಜೋಡಿಸಿ ಇಟ್ಟಿದ್ದಾರೆ. ಅದರಲ್ಲಿರೋದು ಕೆಟ್ಟ ಅಡಿಕೆ ಎಲ್ಲ ಉಂಟಲ್ಲ, ಅಂದರೆ ರೋಗದ್ದು ಮತ್ತು ಅದರಲ್ಲಿ ಮೊಳಕೆ ಬಂದದ್ದು ಎಲ್ಲ ಕೂಡ ಸಪ್ರೇಟ್ ತೆಗೆದು ತೆಗೆದು ಇದನ್ನು ಈ ಥರ ಜೋಡಿಸೋದು. ಸುಮಾರು ಹೊತ್ತು ಟೈಮ್ ತಗೊಳ್ತದೆ ಈ ಥರ ಜೋಡಿಸ್ಲಿಕ್ಕೆ. ನಿಮ್ಮ ಮನೇಲಿ ಕೂಡ ಮಾಡ್ತೀರಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ, ಯಾಕಂದರೆ ನಾಡಿದ್ದು ಒಣಗಿಸಿ ಗೋಣಿಯಲ್ಲಿ ತುಂಬಿಸಿಡುವಾಗ ಸುಲಭ ಆಗ್ತದೆ ಅಂತ. ಯಾವ ಮರಕ್ಕೆ ಹತ್ತೋದು, ಗಿಡಕ್ಕೆ ಹತ್ತಿ ಕಲಿಸೋದು ಅವನಿಗೆ ಸಹ. ಅವನು ಸಹ ಫಸ್ಟ್ ಸ್ಟೆಪ್ ಇದು ಕಲೀಲಿಕ್ಕೆ. ನೋಡಿ ಅಂತೆ, ನಾನು ಹತ್ತಿದ್ದೇನೆ ನೀನು ಕೂಡ ಹತ್ತು ಅಂತ ಕಲಿಸೋದು. ಎಷ್ಟು ಚಂದಲ್ಲ ಬೆಕ್ಕುಗಳದ್ದು ಸಿಸ್ಟಮ್. ಹತ್ತಿದವ ಕೂಡ ಒಂದು ಒಂದು ಪೆಟ್ಟು ಸಹ ಅಲ್ಲಿಂದ. ಬೇಡ ನೋಡಿ ಬೇಡ ಶಂಭೋ, ನೋ ಬೇಡ, ಹಾಗೆ ಮಾಡಬಾರ್ದು. ಅವನು ಅಲ್ಲಿ ಬಾಕಿ ಆಗಲಿಲ್ಲ ಸಾಕು. ಅವ ಕಲಿಸುದು ಹತ್ತಲಿಕ್ಕೆ, ಅಣ್ಣ ಕಲಿಸುದು, ತಮ್ಮ ಹತ್ತುದು. ಕಜು ಬಾ ನೋಡಿ ಗುಂಡಣ್ಣ. ಅಮ್ಮ ಕರಿತಾ ಇದ್ದಾಳೆ, ಅದಕ್ಕೆ ಹೋಗುದು ಈಗ ಅಮ್ಮನ ಹತ್ರಕ್ಕೆ. ಕೊಳ್ಳಿ ತಲುಪಿದಲ್ಲಿ ನೋಡಿ ಡಿಡಿಯೋ ಯೋಯ್ಯೋಯ್. ಖುಷಿಯಾಗೋದು ನನಗೆ. ನಾನು ನನಗೆ ಬೆಕ್ಕುಗಳು, ನಾಯಿಗಳು, ದನಗಳು ಎಂಥದೇ ಪ್ರಾಣಿಯನ್ನು ಸಾಕಿದ್ರು ಸಹ ಇಷ್ಟವೇ.
ಒಳ್ಳೆದು ಸ್ವಲ್ಪ ಸೊಪ್ಪು ತಗೊಂಡಿದ್ದೇನೆ ಇವತ್ತು, ಇದರದ್ದು ಪಕೋಡ ಮಾಡುವ ಅಂತ. ಇದರದ್ದು ನೋಡಿ ಒಂದೊಂದು ಎಲೆ ಇಷ್ಟಿಷ್ಟು ದೊಡ್ಡದುಂಟು, ಒಂದು ಹತ್ತು ಹದಿನೈದು ಎಲೆ ತಗೊಂಡಿದ್ದೇನೆ ಅಷ್ಟೇ. ಫಸ್ಟ್ ಟ್ರೈ ಮಾಡ್ತಿರೋದು. ಏನಂದರೆ ಪಾಲಕ್ ಇದೆಲ್ಲ ಮಾಡ್ತಾರೆ, ಹಾಗೆ ಇದರದ್ದೊಮ್ಮೆ ಟ್ರೈ ಮಾಡಿ ನೋಡುವ ಅಂತ ಅಂದ್ಕೊಂಡಿದ್ದೇನೆ ಹೇಗಾಗ್ತದೆ ಅಂತ. ನಾರ್ಮಲ್ ನಾವು ಹೇಗೆ ಪಕೋಡ ಮಾಡ್ತೇವೆ ಹಾಗೆ ಸಿಂಪಲ್ ರೆಸಿಪಿ ಹಾಕ್ತೇನೆ ನಾನು ಹೇಗೆ ಅಂತ. ಒಂದು ಹದಿನೈದು ಎಲೆ ತಗೊಂಡಿದ್ದೇನೆ ಅಷ್ಟೇ. ಮತ್ತು ಎಲೆ ಇಷ್ಟಿಷ್ಟು ದೊಡ್ಡದುಂಟು ನೋಡಿ, ನನ್ನ ಕೈಗಿಂತ ಸಹ ದೊಡ್ಡದುಂಟು ಇದು.
ಒಳ್ಳೆ ಸೊಪ್ಪಿದು ಪಕೋಡ ಮಾಡಲಿಕ್ಕೆ ಬೇಕಾಗುವಂತಹ ಐಟಮ್ಸ್ಗಳು, ನಾನು ಕಡಲೆ ಹುಡಿ ತಗೊಂಡಿದ್ದೇನೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಮತ್ತೆ ಸಹ ರುಚಿ ನೋಡಿ ಆ್ಯಡ್ ಮಾಡ್ಕೊಳ್ತೇನೆ. ಮತ್ತು ಅರಶಿನ ಸ್ವಲ್ಪ, ಸ್ವಲ್ಪ ಮೆಣಸಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಅದು ಗ್ಯಾಸ್ಟ್ರಿಕ್ ಆಗುವವರಿದ್ದರೆ. ಆಮೇಲೆ ಇದು ಇಂಗಿದು ನೀರು ಆಯಿತಾ, ಇಂಗಿದು ನೀರು ಹಾಕಲೇಬೇಕು ನಮ್ಮ ಮನೆಯಲ್ಲಿ. ಆಮೇಲೆ ಒಂದು ಸ್ವಲ್ಪ ಪರಿಮಳಕ್ಕೆ ಕಾಯಿ ಮೆಣಸಿದು ಕಟ್ ಮಾಡಿ ಹಾಕ್ತಿದ್ದೇನೆ. ಇನ್ನೊಂದು ಸ್ವಲ್ಪ ಫ್ಲೇವರ್ ಆ್ಯಡ್ ಮಾಡಲಿಕ್ಕೆ ಆನಿಯನ್ ಇಷ್ಟು ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಹಾಕಲಿಕ್ಕೆ ಮರೀತು ನನಗೆ, ಅದೇನೆಂದರೆ ಅಕ್ಕಿ ಹುಡಿ ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿಕ್ಕೆ ಸ್ವಲ್ಪನೇ ಹಾಕ್ತಿರೋದು. ಒಂದೊಂದು ಚಮಚದಲ್ಲಿ ಮುಕ್ಕಾಲು ಚಮಚ ತಗೊಂಡಿದ್ದೀನಿ. ಇದು ಬ್ಯಾಟರ್ ರೆಡಿಯಾಗಿದೆ. ಇದಕ್ಕೆ ನಾವೀಗ ಕಟ್ ಮಾಡಿದ ಬಿಸಳೆ ಸೊಪ್ಪನ್ನು ಆ್ಯಡ್ ಮಾಡೋದು. ನಾನು ಬಹುಶಃ ಹೆಚ್ಚು ಸೊಪ್ಪು ತಗೊಂಡಿದ್ದೇನೆ ಅಂತ ಅನ್ನಿಸ್ತದೆ ನಂಗೆ ಅನ್ನಿಸ್ತದೆ. ಇದು ಬೇಯುವಾಗ ಕಡಿಮೆ ಆಗ್ತದಲ್ಲ, ಅದಕ್ಕೆ ಜಾಸ್ತಿ ತಗೊಳ್ಳುವ ಅಂತ ಒಂದು ಹದಿನೈದು ಎಲೆ ತಗೊಂಡು ಬಂದಿದ್ದೆ ಲೆಕ್ಕ ಮಾಡಿ. ಈಗ ಇದು ಬ್ಯಾಟರಿ ಕಡಿಮೆ ಆಗ್ತದೆ ಅಂತ ಅಂದ್ಕೊಳ್ತೇನೆ, ನೋಡುವ ಹೇಗಾಗ್ತದೆ ಅಂತ.
ಅಡ್ಜಸ್ಟ್ ಆಯಿತು. ನಾನು ತುಂಬ ಕ್ಯೂಚಿ ಕಲಸಿದೆ, ಹಾಗಾಗಿ ಅಡ್ಜಸ್ಟ್ ಆಯಿತು. ನಾನು ತಗೊಂಡದ್ದು ಹಿಟ್ಟು ಇವಾಗ ಸ್ವಲ್ಪ ಅದು ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟಿದ್ದೇನೆ, ಅಂದರೆ ಸ್ವಲ್ಪ ಎಳ್ಕೊಳ್ಳಿ ಅಂತ ಒಂದು ಟೆನ್ ಮಿನಿಟ್ಸ್. ಆಮೇಲೆ ಇದನ್ನು ಎಣ್ಣೆಯಲ್ಲಿ ಬಿಟ್ಟು ನೋಡೋದು ಹೇಗಾಗ್ತದೆ ಅಂತ ಗೊತ್ತಾಗ್ತದಲ್ಲ. ಹೊಸ ಪ್ರಯೋಗ ಹೇಗಿತ್ತು ಗಣಿ ಮತ್ತು ಅಪ್ಪ ಇದ್ದಾರಲ್ಲ ಪ್ರಯೋಗ ಮಾಡಲಿಕ್ಕೆ. ನೋಡುವಾಗ ಸಕ್ಸಸ್ ಆದಾಗೆ ಕಾಣಿಸ್ತದೆ, ಇನ್ನು ತಿಂದು ನೋಡಬೇಕಷ್ಟೇ ಹೇಗೆ ಉಂಟು ಅಂತ. ಸೊ ಫೈನಲಿ ಕ್ರಿಸ್ಪಿಯಾಗಿ ರೆಡಿಯಾಗಿದೆ. ನಾನು ಒಂದೆರಡು ಟೇಸ್ಟ್ ಮಾಡಿದೆ, ಆದರೆ ನನಗೆ ಏನು ಅನಿಸುತ್ತಂದರೆ ಇದರ ಒಳಗಡೆ ಇರ್ತದಲ್ಲ, ಸೊ ಅದು ಸ್ವಲ್ಪ ಹಸಿ ಹಸಿ ಸೊಪ್ಪು ಅಂತ ಅನ್ನಿಸ್ತದೆ. ಲೈಕ್ ಅಪ್ಪ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ, ನೋಡುವ. ನಾನು ತಿಂದೆ, ನನಗೆ ಖುಷಿ ಅನ್ನಿಸ್ತದೆ, ಯಾಕಂದರೆ ನಾನು ಮಾಡಿದಲ್ಲ ಎಫರ್ಟ್ ಹಾಕಿ. ಹಾಗೆ ನೀವು ಸರಾದರೂ Try ಮಾಡಿ ಆಯಿತಾ.
ರಘುನಿ ಕಲೆಕ್ಟ್ ಬರ್ತದೆ ಹೈಯೆಸ್ಟ್.
ವಾ ವಾ.
ಕಸಲ್ಯಾचे सांगा.
कांदे कसले गुंतणार माझे?
ಕಾಂದೆ ಅಂತ ಹೇಳ್ತಿದ್ದಾರೆ, ಎಂಥದ್ದು ಗೆಡ್ಡೆ ಹಾಕಿದ್ದೇನೆ ಅಂತ.
ಸೋಪು ಕಾಯ್ದ.
हं? ए चॅलेंज राजस्थान चट्टा बरे.
ಮಗೆ ನಯ್ಯಿ कशी आला बाबा?
हं?
मीठ उरा लागला का? ಏನು ಗಣ್ಣ ಇವ್ರು ನಗಾಡ್ತಿದ್ದಾರೆ. ಇದು ಬಸಳೆ ಸೊಪ್ಪಿದಂತ ಅಪ್ಪನಿಗೆ ಇನ್ನೂ ಗೊತ್ತಾಗ್ಲಿಲ್ಲ ಆಯ್ತಾ.
ವಾಲ್ ವಾಲ್.
वालीचे ना?
ವಾಲಿಚ್ಚ ಸೋಪು.
काही पाणी आडायचे काय नाही करणार का?